ಗುರುವಾರ amavase ಪೌರ್ಣಮಿ, ಭಾನುವಾರ amavase ಪೌರ್ಣಮಿ ಬಂದ ದಿವಸ grahana ಹಿಡಿದಿರೋ ಸಮಯದಲ್ಲಿ ಹರಿಯೋ ನೀರತ್ರನೋ ಇಲ್ಲ ನಿರ್ಜನ ಪ್ರದೇಶದಲ್ಲೋ ಇಲ್ಲ ಸ್ಮಶಾನದೊಳಗಡೆ ಇರ್ತಕ್ಕಂಥ ಬೇವಿನ ಮರದ ಕೆಳಭಾಗದಲ್ಲೋ
ಹ್ಮ್ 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 ಓಕೆ. ಹ್ಮ್
ಕೂತು ಮಂತ್ರ ಸಾಧನೆ ಮಾಡಬೇಕು.
ಹ್ಮ್ ಹ್ಮ್. ನಮಸ್ಕಾರ ವೀಕ್ಷಕರೇ. ಸರ್, ಈಗ ವಿದ್ಯೆಗಳು, ಸಾಕಷ್ಟು ವಿದ್ಯೆಗಳ ಬಗ್ಗೆ ನೀವು ಚಿಕ್ಕ ಚಿಕ್ಕದಾಗಿ ಒಂದು ಮಾಹಿತಿ ಕೊಡ್ತಾ ಇದ್ದೀರಾ. ದಶಮಹಾವಿದ್ಯೆಗಳಿಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಕೂಡ ಅದರದ್ದು ಇನ್ನೂ ಬೇರೆ ಒಂದಷ್ಟು ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಾ. ಸಾಕಷ್ಟು ಜನ ಈ ವಿದ್ಯೆಗಳು ಕಲಿಯೋದಕ್ಕೆ ಒಂದು ಉತ್ಸಾಹ ಇದೆ, ತುಂಬ ಜನಕ್ಕಿದೆ, ಈ ವಿದ್ಯೆಗಳು ನಾನು ಕಲಿಬೇಕು ಅಂತ. ಇವಾಗ ನೀವು ಬಂದು ಒಂದಷ್ಟು ವಿದ್ಯೆಗಳು ಆಲ್ರೆಡಿ ನಿಮ್ಮಲ್ಲಿ ಸಾಕಷ್ಟು ಗುರುಗಳಿದ್ದಾರೆ. 10 ಜನಕ್ಕೂ ಮೇಲೆ ನೀವು ಗುರುಗಳನ್ನ ನೀವೇ ಒಬ್ಬೊಬ್ಬರ ಹತ್ರ ವಿದ್ಯೆಗಳು ಕಲ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಈ ವಿದ್ಯೆಗಳು ಕಲಿಯೋಕೆ ಆಸಕ್ತಿ ಇರೋರಿಗೆ ನಿಮ್ಮಲ್ಲಿ ಯಾವೆಲ್ಲ ಒಂದಷ್ಟು ಅನುಕೂಲ ಇದೆ, ಬಂದವ್ರಿಗೆ ಕಲ್ಸ್ಕೊಡ್ತೀರಾ ವಿದ್ಯೆಗಳು? ಸೊ ಈ ಥರ ಯಾವ ಥರ ನೀವು ಬಂದವ್ರಿಗೆ ನಿಮ್ಮ ಕಡೆಯಿಂದ ಇರೋ ವಿದ್ಯೆಗಳನ್ನ ಕಲ್ಸ್ಕೊಡೋದು?
ಮೊದಲಿಗೆ ಎಲ್ಲ ನಮ್ಮ Swadesh Media ದ ವೀಕ್ಷಕ ಮಿತ್ರರು ನಮಸ್ಕಾರಗಳು. ಸರ್, ವಿದ್ಯೆನಲ್ಲಿ ಒಟ್ಟು ನಿಮಗೆ ತಿಳಿದಂತೆ 64 ವಿದ್ಯೆಗಳಿದೆ.
ಹ್ಮ್ ಹ್ಮ್
ಈ ವಿದ್ಯೆಗಳಲ್ಲಿ 64 ವಿದ್ಯೆಗಳಿದೆ.
ಹ್ಮ್
ಅದರಲ್ಲಿ ನಾವು ಯಾವ್ಯಾವ ವಿದ್ಯೆನ ಯಾವುದಕ್ಕೆ ಬಳಸ್ಕೊತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಹ್ಮ್
ನಾನು ಹಿಂದೆ ತಿಳಿಸಿದಂತೆ ರಾಜವೈದ್ಯೆ, ದೈವವೈದ್ಯೆ, ಭೂತವೈದ್ಯೆ, ಚೌಡಿ ವೈದ್ಯೆ,
ಹ್ಮ್ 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 ಹ್ಮ್
ಈ ನಾಲ್ಕು ವಿದ್ಯೆಗಳು ಕೂಡ ತುಂಬ ದೊಡ್ಡದಾದಂಥ ವಿದ್ಯೆಗಳು.
ಹ್ಮ್ ಹ್ಮ್
ಗುರು ಇಲ್ಲದೆ ಯಾವುದೇ ವಿದ್ಯೆಗಳು ಕೂಡ ಪರಿಪೂರ್ಣ ಆಗಲ್ಲ.
ಹ್ಮ್ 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 ಹ್ಮ್
ಗುರು ಬೇಕೇ ಬೇಕು. ಕೆಲವು ಜನ ಇಲ್ಲಿ ನನ್ನ ಹತ್ರ ಬಂದು ತುಂಬ ಜನ ಕೇಳಿದ್ದಾರೆ.
ಹಾಂ
ಈಗ ಯಾರೋ ಒಬ್ಬರು ನನಗೆ ದೀಕ್ಷೆ ಕೊಡ್ತೀನಿ ಅಂತ ಹೇಳಿದ್ರು, ಕರ್ಕೊಂಡೋಗಿ ನದಿ ದಡದಲ್ಲಿ ಕೂರಿಸಿ
ಹ್ಮ್ ಹ್ಮ್
ಏನೋ ಒಂದು ಓಂಕಾರ ಹೇಳ್ಕೊಟ್ಟು ನಿಂಗೆ ದೀಕ್ಷೆ ಆಯ್ತು ಹೋಗು
ಹಾಂ ಹಾಂ
ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಆಗುತ್ತಾ ದೀಕ್ಷೆ ಅಂತ? ಮೊನ್ನೆ ದಿವಸ ಒಬ್ಬ ಹುಡುಗ ಬಂದಿದ್ದ, ನಿಮ್ಮ ಸ್ವದೇಶ್ ಮೀಡಿಯಾನೇ ನೋಡಿ, ನಮ್ಮ swadesh media ನೋಡಿ ಒಬ್ಬ ಹುಡುಗ ನನ್ನ ವಿಡಿಯೋ ನೋಡಿ ಬಂದು ಕೇಳಿದ್ರು,
ಹ್ಮ್
ಸರ್ ನನಗೆ ಯಾರೋ ಒಬ್ಬರು 15,000 ರೂಪಾಯಿ ಕಾಸಿಸ್ಕೊಂಡು ಒಂದು ರುದ್ರಾಕ್ಷಿ ಬೀಜನ ಕಟ್ಟಿ ಒಂದು ಬೀಜಾಕ್ಷರ ಮಂತ್ರ ಹೇಳಿ ನಿಂಗೆ ದೀಕ್ಷೆ ಆಯ್ತು ಹೋಗು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಹಂಗಾದ್ರೆ ಇನ್ನು ಮುಂದೆ ಎಲ್ಲ ಮಾಡ್ಬೋದಾ, ನಾನು ಪರಿಪೂರ್ಣನಾ ಇಲ್ಲಿಗೆ
ಹ್ಮ್ ಹ್ಮ್
ಹೇಗೆ ಪರಿಪೂರ್ಣ ಆಗುತ್ತೆ?
ಸೊ ಅಲ್ಲಿ ಬರೀ ಒಂದು ದೀಕ್ಷೆ ಕೊಟ್ಟರೆ ಬರೀ ಮಂತ್ರ ಒಂದು ಕೊಟ್ಬಿಟ್ಟು ಕಳಿಸಿರ್ತಾರೆ, ಅದನ್ನು ಸಾಧನೆ ಮಾಡ್ಕೊಬೇಕಾಗಿರುತ್ತೆ. ಮತ್ತು ಅದಾದಮೇಲೆ ಅವನಿಗೇನು ಶಕ್ತಿ ಬಂದಿರುತ್ತಾ ಇಲ್ಲ ಏನಂತ?
ಸರ್, ಈ ವಿದ್ಯೆನಲ್ಲಿ ನಾನು ಆಗಲೇ ತಿಳಿಸಿದಂತೆ ಯಂತ್ರಸಿದ್ಧಿ, ಮಂತ್ರಸಿದ್ಧಿ, ತಂತ್ರಸಿದ್ಧಿ ಪ್ರಮುಖವಾದ ಸಿದ್ಧಿಗಳು.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೂ 10 ಹಲವಾರು ಸಿದ್ಧಿಗಳಿದೆ.
ಹ್ಞೂ ಹ್ಞೂ
ನಾವು ಮಾಡೋ ಆರಾಧನೆ ಮೇಲೆ ತೀರ್ಮಾನ ಆಗುತ್ತದು.
ಹ್ಞೂ ಹ್ಞೂ
ಮೊದಲಿಗೆ ನಮಗೆ ಅದು ಸಿದ್ಧಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಮಂತ್ರ ಆಗಲಿ, ಓಂಕಾರ ಬೀಜಾಕ್ಷರ ಆದರೂ ಕೂಡ ಒಂದೇ ಸರಿ ಓಂ ಅಂತ ಹೇಳ್ತಿದ್ದಂಗೆ ಯಾರಿಗೂ ಸಿದ್ಧಿ ಆಗಲ್ಲ.
ಹೌದು.
ಲಕ್ಷಾಂತರ ಮಂತ್ರ ಜಪ ಆಗಬೇಕು.
ಹ್ಞೂ
ಅದು ಅವು ತನ್ನ ಅರಿವಿಗೆ ಬರಬೇಕು.
ಹ್ಞೂ
ನನ್ನ ಬಾಡಿನಲ್ಲಿ ಏನೋ ಹೊಸ ಚೈತನ್ಯ ಬರ್ತಾ ಇದೆ, ನನ್ನ ದೇಹದಲ್ಲಿ ಏನೋ ಹೊಸ ಥರ ಅನ್ನಿಸ್ತಾ ಇದೆ, ನನಗಿದು ಸಿದ್ಧಿ ಆಗಿದೆ ಅಂತ ಅನ್ನಿಸ್ಬೇಕು.
ಹ್ಞೂ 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 ಹ್ಞೂ
ಸುಮ್ಮನೆ ಯಾರೋ ಕರೆದು ಒಂದು ಏನೋ ಒಂದು ಬೀಜಾಕ್ಷರ ಮಂತ್ರ ಕೊಟ್ಟು ನಿನಗೆ ಸಿದ್ಧಿ ಆಯ್ತಪ್ಪ, 10,000 ಕೊಡು, 15,000 ಕೊಡು ಅಂತ ಇಸ್ಕೊಂಡು ಕಳಿಸೋ ವಿದ್ಯೆ ಅಲ್ಲ ಇದು.
ಹ್ಞೂ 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 ಹ್ಞೂ
ನಾನು 1998ನೇ ಇಸ್ವಿನಲ್ಲಿ ಏಪ್ರಿಲ್ 7ನೇ ತಾರೀಕು
ಹ್ಞೂ ಹ್ಞೂ ಹ್ಞೂ
ನಾನು ಈ ವಿದ್ಯೆಗೆ ಬಂದವನು.
ಓಕೆ, ಡೇಟ್ ಕೂಡ ನೆನಪಿಟ್ಟಿದ್ದೀರಾ?
ಖಂಡಿತ.
ಹ್ಞೂ
ಯಾಕೆಂದರೆ ಅದನ್ನು ಮರೆಯೋ ಆಗಿಲ್ಲ.
ಹ್ಞೂ
ಆ ಸ್ಥಿತಿ ಮರೆಯುವಂಥ ಸ್ಥಿತಿ ಅಲ್ಲ. ನನಗೆ ಗುರು ಸಿಕ್ಕ ದಿನ ಅದು, ಅದನ್ನು ಮರೆಯೋ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದಿನಿಂದ ಇಲ್ಲಿವರೆಗೂ ಎಷ್ಟು ವರ್ಷಗಳು ಕಳೀತು?
ಹ್ಞೂ
27 ವರ್ಷಗಳಾಯಿತು.
ಹ್ಞೂ ಹ್ಞೂ
ಎಷ್ಟು ಶ್ರಮ ಇರಬೇಕು ನಮ್ಮ ವಿದ್ಯೆ ಹಿಂದೆ.
ಹ್ಞೂ
13 ಜನ ಗುರುಗಳು, 13 ಥರ ವಿದ್ಯೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ವಿದ್ಯೆಯಲ್ಲಿ ಮಂತ್ರಸಿದ್ಧಿ ಆಗಬೇಕು ಅಂದರೆ ಅರವಿಂದ್ ಸರ್, ಸೂರ್ಯಗ್ರಹಣ, ಚಂದ್ರಗ್ರಹಣ,
ಹ್ಞೂ ಹ್ಞೂ
ಗುರುವಾರ amavase ಪೌರ್ಣಮಿ, ಭಾನುವಾರ amavase ಪೌರ್ಣಮಿ ಬಂದ ದಿವಸ grahana ಹಿಡಿದಿರೋ ಸಮಯದಲ್ಲೇ
ಹ್ಞೂ ಹ್ಞೂ ಹ್ಞೂ
ಹರಿಯೋ ನೀರತ್ರನೋ ಇಲ್ಲ ನಿರ್ಜನ ಪ್ರದೇಶದಲ್ಲೋ
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸ್ಮಶಾನದೊಳಗಡೆ ಇರ್ತಕ್ಕಂಥ ಬೇವಿನ ಮರದ ಕೆಳಭಾಗದಲ್ಲೋ
ಓಕೆ. ಹ್ಞೂ
ಕೂತು ಮಂತ್ರ sadane ಮಾಡಬೇಕು.
ಹ್ಞೂ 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 ಸೊ ಕಾಯಬೇಕು.
ನಮ್ಮ ತಂತ್ರ ಪದ್ಧತಿನಲ್ಲಿ ಬರ್ತಕ್ಕಂಥ ಮಂತ್ರಗಳು, ಸಾತ್ವಿಕ ಪೂಜೆನಲ್ಲಿ ಬರ್ತಕ್ಕಂಥ ಮಂತ್ರಗಳಿಗೆ ಇದೆಲ್ಲ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಅದು ಗುರುಕುಲಕ್ಕೆ ಹೋಗಿ ಕಲ್ತ್ರೆ ಬಂದ್ಬಿಡುತ್ತೆ.
ಹ್ಞೂ
ಯಾರೇ ಒಬ್ಬರು ಯಾವುದೇ ಜಾತಿ ಜನಾಂಗ ಭೇದವಿಲ್ಲದೆ ತುಂಬ ವೇದ ಪಾಠಶಾಲೆಗಳಿದೆ, ಯಾರು ಹೋಗಿ ಎಲ್ಲಿ ಬೇಕಾದರೂ ಸಾತ್ವಿಕ ಪೂಜೆಗಳನ್ನ ಕರಿಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ತಾಂತ್ರಿಕ ಪದ್ಧತಿನಲ್ಲಿ ನಾನು ಏನು ಕೇರಳ ವಿದ್ಯೆ, ಕೇರಳ ಪದ್ಧತಿ, ತಾಂತ್ರಿಕ ಪದ್ಧತಿನಲ್ಲಿ ನಾನು ವಿದ್ಯೆ ಕಲಿತೀನಿ ಅಂದರೆ ತುಂಬ ಶ್ರಮ ಪಡಬೇಕು.
ಹ್ಞೂ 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 ಹ್ಞೂ
ಬೆಟ್ಟ ಗುಟ್ಟಗಳನ್ನ ತಿರುಗಬೇಕು, ಕಾಡು ಮೇಡುಗಳನ್ನ ತಿರುಗಬೇಕು, ವನಸ್ಪತಿನ ತಿಳ್ಕೋಬೇಕು ಮೊದಲು.
ಹ್ಞೂ ಹ್ಞೂ
ಯಾವುದೇ ಒಂದು ಯಂತ್ರಗಳನ್ನ ಬರಿಬೇಕು ಅಂದರೆ ವನಸ್ಪತಿಗಳು ಬೇಕು.
ಹ್ಞೂ
ಈಗ ಆವಾಗಲೇ ನಾವು ದೇವ್ರುಗಳು ನೋಡಿದ್ವಿ.
ಹೌದು.
ದೇವ್ರುಗಳು ನೋಡಿದಾಗ ಕೆಲವೊಂದು ಬಣ್ಣದ ದೇವತೆಗಳನ್ನ ಭೂತಾಳೆ ಮರಗಳಲ್ಲಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ಕೆಲವೊಂದು ದೇವತೆಗಳನ್ನ ಕಂಚಿನಲ್ಲಿ ಮಾಡ್ತಾರೆ, ಕೆಲವೊಂದು ದೇವತೆನ ಬನ್ನಿ ಮರದಲ್ಲಿ ಮಾಡ್ತಾರೆ, ಕೆಲವೊಂದು ದೇವತೆಗಳನ್ನ ಹತ್ತಿ ಮರದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಯಾವ ದೇವತೆನ ಯಾವುದ್ರಲ್ಲಿ ಮಾಡಿದರೆ ಏನು ಶಕ್ತಿ ಬರುತ್ತೆ ಅನ್ನೋದನ್ನು ತಿಳ್ಕೊಬೇಕು. ಅದು ತಿಳಿಸೋದು ತಂತ್ರ ಪದ್ಧತಿಯಲ್ಲಿ ಮಾತ್ರ.
ಓಕೆ. ಹ್ಞೂ ಹ್ಞೂ
ಸಾತ್ವಿಕ ಪೂಜೆಯಲ್ಲಿ ಯಾವ ಕಾರಣಕ್ಕೂ ದೇವತೆಗಳ ಮರ್ಮಗಳನ್ನ ಎಲ್ಲೂ ಹೇಳಲ್ಲ.
ಹ್ಞೂ ಹ್ಞೂ ಸೊ ಬರೀ ಮಂತ್ರಗಳು ಮಾತ್ರ ಕಲಿಬೋದು ಸಾತ್ವಿಕವಾಗಿ ಇದರಲ್ಲಿ.
ಹೌದು,
ಪುರೋಹಿತ್ಯ ಈ ಥರದ್ದು ಎಲ್ಲ ಸಾಧ್ಯ ಇದೆ.
ಅದು ವೇದ ಪಾಠಶಾಲೆಯಲ್ಲಿ ಕಲಿಯುವಂಥದ್ದು ಪುರೋಹಿತಿಕೆ ಇವೆಲ್ಲ ಅಲ್ಲಿ.
ಹ್ಞೂ ಹ್ಞೂ
ಆದರೆ ತಂತ್ರ ಪದ್ಧತಿನಲ್ಲಿ ಬರ್ತಕ್ಕಂಥ ರಣಪೂಜೆಗಳಾಗಲಿ ಬೇರೆ ಯಾವುದೇ ಆಗಲಿ ಅಷ್ಟು ಸುಲಭವಾಗಿ ಗುರುಕುಲದಲ್ಲಿ ಕಲಿಯುವಂಥದ್ದಲ್ಲ.
ಹ್ಞೂ ಹ್ಞೂ
ಕೆಲವೊಂದು ನೋಡಿ ಕಲಿಬೇಕು, ಕೆಲವೊಂದು ಕೇಳಿ ಕಲಿಬೇಕು, ಕೆಲವೊಂದನ್ನು ಮಾಡಿ ಕಲಿಬೇಕು.
ಕೆಲವೊಂದು ಕಡೆ ಈ ಬಲಿಗಳು ಕೊಡುವಂಥದ್ದು, ಕೆಲವೊಂದು ಏನೋ ಸಾಧನೆ ಮಾಡೋಕ್ಕೆ ಹೋದರೆ ಒಂದು ಕಾಳಿಗೋ ಇಲ್ಲ ಯಾವುದೋ ಒಂದು ದೈತ್ಯ ಒಂದು ದೇವತೆಗೆ ಒಂದು ಬಲಿಗಳು ಕೊಟ್ಟು ನರಬಲಿನೂ ಕೊಡೋದಿದೆ, ಇವೆಲ್ಲನೂ ಕೇಳಿದ್ದೀವಿ. ಸೊ ಇವುಗಳದ್ದು ಬಗ್ಗೆ ಏನು ಹೇಳ್ತೀರಾ?
ಅರವಿಂದ್ ಸರ್, ನಮ್ಮ ಪೂರ್ವಿಕರು ಯಾವುದೇ ಒಂದು ಪದ್ಧತಿನ ಮಾಡಿದ್ರೆ ಸುಮ್ಮ ಸುಮ್ಮನೆ ಮಾಡಿಲ್ಲ,
ಹ್ಞೂ
ಯಾವುದಕ್ಕೂ ಅಷ್ಟೇ.
ಹ್ಞೂ
ನಾವು ಕೆಲವೊಂದು ಗಿಡಮೂಲಿಕೆಗಳನ್ನ ತರಬೇಕಾದ್ರೆ ಕೆಲವೊಂದು ಗ್ರಂಥದಲ್ಲಿ ಹೇಳಿರೋದು, ನನ್ನ ಗುರುಗಳು ನನಗೆ ಕಲ್ಸ್ಕೊಟ್ಟೋಗಿರೋದು.
ಹ್ಞೂ
ಒಂದು ಆಕರ್ಷಣಾ ಪ್ರಯೋಗ ಮಾಡಲಿಕ್ಕೆ ಒಂದು ಗಿಡ ತರಕ್ಕೆ ಹೋಗ್ತೀವಿ ನಾವು. ಆ ಗಿಡ ತರಬೇಕು ಅಂದ್ರೆ ಅದ್ರ ಮೇಲೆ ನಮ್ಮ ನೆರಳು ಬೀಳೋ ಹಾಗಿಲ್ಲ. ಯಾವ ರೀತಿ ಕೀಳ್ತೀರಾ ಅದನ್ನ?
ರಾತ್ರಿ ಹೊತ್ತು ಹೋಗ್ಬೇಕು, ಮತ್ತೆ ನೈಟ್ ಕೀಳಬೇಕಾ?
ಕೆಲವೊಂದು ಗಿಡಮೂಲಿಕೆಗಳನ್ನ ಕೈಯಿಂದ ಮುಟ್ಟಿ ಕೀಳೋ ಹಾಗಿಲ್ಲ, ಯಾಕೆ ಕೀಳ್ತೀರಾ?
ಹ್ಞೂ ಹ್ಞೂ <laughs> ಸೊ ಇವೆಲ್ಲ ಬೇಕಾಗುತ್ತೆ ಐಡಿಯಾಸ್.
ಕೆಲವೊಂದು ಗಿಡಮೂಲಿಕೆಗಳನ್ನ ಬಾಯಲ್ಲಿ ಕಚ್ಚಿ ಕೀಳ್ಬೇಕಾಗತ್ತೆ, ಕೆಲವೊಂದು ಗಿಡಮೂಲಿಕೆಗಳನ್ನ ಬಾಯಿಯಿಂದ ಕಚ್ಚಿ ಕಿತ್ತು ತರಬೇಕಾಗತ್ತೆ,
ಹ್ಞೂ ಹ್ಞೂ ಸೊ ಆವಾಗಲೇ ಅದು ಕೆಲಸ ಮಾಡೋದು.
ಆವಾಗಲೇ ಅದು ಕೆಲಸ ಮಾಡೋದು.
ಹ್ಞೂ
ಅದೇ ರೀತಿಯಾಗಿ ಕೆಲವೊಂದು ಬಲಿ ಕೊಟ್ಟು ತರೋವಂಥ ಪದ್ಧತಿಗಳಿದೆ, ಆದರೆ ನರಬಲಿ ಎಲ್ಲೂ ಕೇಳಿಲ್ಲ.
ಹ್ಞೂ ಹ್ಞೂ
ನನಗೆ ಗೊತ್ತಿದ್ದಂಗೆ ನನ್ನ ಗುರುಗಳು ನನಗದು ಆ ವಿಚಾರ ತಿಳಿಸಿಲ್ಲ.
ಕೆಲವೊಂದು ನರಬಲಿ ನಿಧಿ ವಿಚಾರಕ್ಕೋಸ್ಕರ ಕೊಡ್ತಾರಾ? ಕೆಲವು ಕಡೆ ಕೊಟ್ಬಿಟ್ಟಿದಾರಲ್ಲ.
ಅರವಿಂದ್ ಸರ್, ನಿಧಿ ವಿಚಾರ ಅಂತ ಬಂತು ಅಂದರೆ ನಾವಿದರಲ್ಲಿ ಎರಡು ಥರ ಹೇಳ್ತೀವಿ, ಸಾರಧನ, ಪಾರಧನ.
ಹ್ಞೂ ಹ್ಞೂ
ಪಾರಧನ ಅಂದರೆ ಓಡಾಡುತ್ತೆ, ಸಾರಧನ ಅಂದರೆ ಎಲ್ಲಿಟ್ಟಿರ್ತೀವೋ ಅಲ್ಲಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದ್ಯಾವುದು ನಿಧಿ ವಿಚಾರ ಮಾತಾಡ್ಬೋದೋ ಮಾತಾಡಬಾರ್ದೋ ಗೊತ್ತಿಲ್ಲ, ಪ್ರಸ್ತಾಪ ಮಾಡ್ತಾ ಇದ್ದೀವಿ.
ಹ್ಞೂ
ಇದು ನಿಧಿ ವಿಚಾರ ಅಂತ ಹೋದರೆ ಅರವಿಂದ್ ಸರ್, ಇದ್ಯಾವುದು ಏನು ಎಲ್ಲಿಂದನೋ ಬಂದು ಬಿತ್ತು ಎಲ್ಲಿಂದನೋ ಇತ್ತು ಅನ್ನೋದಲ್ಲ.
ಹ್ಞೂ
ಹಿಂದಿನ ಕಾಲದಲ್ಲಿ ಕಳ್ಳರು ಕಾಟ ಜಾಸ್ತಿ ಇತ್ತು, ಯಾರ ಮನೆಗೂ ಬೀರ್ಗಳಿರಲಿಲ್ಲ, ಲಾಕರ್ಗಳಿರಲಿಲ್ಲ.
ಹ್ಞೂ ಹ್ಞೂ
ನಮ್ಮ ಹಳೆ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಮುತ್ತು ರತ್ನನ ಸೇರ್ನಲ್ಲಿ ಅಳೆದು ತೂಗ್ತಾ ಇದ್ದಂಥ ರಾಜ್ಯ ನಮ್ಮದು, ದೇಶ ನಮ್ಮದು.
ಹೌದು. ಹ್ಞೂ
ಹಂಗಿರುವಾಗ ಕಳ್ಳರು ಬಂದು ಎಲ್ಲಿ ಅದನ್ನು ಕದೀತಾರೋ ಅನ್ನೋ ಭಯದಿಂದ ನಮ್ಮ ಹಿರೀಕರು ಹೊಲ್ದತ್ರ, ತೋಟದತ್ರ, ಅವ್ರ ಮನೆಯಲ್ಲಿ, ಕಣಜದಲ್ಲಿ ಒಂದು ಗುರ್ತಿಟ್ಟು ಅಲ್ಲೊಂದು ಇಡ್ತಾಯಿದ್ರು. ಕೆಲವೊಬ್ರು ಅದನ್ನು ತಾಳೆ ಪತ್ರದಲ್ಲಿ ಬರೆದಿಟ್ಟು ಹೋಗಿದ್ದಾರೆ, ದೊಡ್ಡ ದೊಡ್ಡದಾಗಿಟ್ಟವರು. ಸಣ್ಣ ಸಣ್ಣದಾಗಿಟ್ಟವರೆಲ್ಲ ಯಾರೋ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತೋರಿಸೋಗಿದ್ದಾರೆ. ಅದವ್ರ ಮಕ್ಕಳು ಮೊಮ್ಮಕ್ಳಿಗೆ ತಿಳಿದವರು ಹೋಗಿ ತಗೋಬೋದು, ಗೊತ್ತಿಲ್ಲದಿರೋರು ಏನೋ ಅದನ್ನೇ ದೊಡ್ಡ ಕೆಲಸ ಅನ್ನೋ ಥರ ಅದನ್ನೇ ರೂಢಿಸ್ಕೊಂಡು ಹುಡ್ಕಾಡ್ತಾ ಇದ್ದಾರೆ ಈಗಲೂ ಜನಗಳು.
ಸೊ ಈ ಥರ ಕೆಲವೊಂದು ಬಲಿಗಳನ್ನ ಕೆಲವು ಕಡೆ.
ಅಲ್ಲಿ ಏನಾಗುತ್ತೆ ಅಂದರೆ ತುಂಬ ದಿನಗಳಿಂದ ಇಟ್ಟಿರ್ತಾರಲ್ಲ, ಸರ್ಪ ವಾಸ ಮಾಡಿಬಿಡುತ್ತೆ.
ಹ್ಞೂ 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 ಓಕೆ.
ಅದಕ್ಕೆ ಕಾವಲಾಗಿ ಸರ್ಪಗಳು, ಕೆಲವೊಂದು ಪ್ರಾಣಿಗಳು ಕಾವಲಾಗಿರ್ತವೆ. ಆ ಸಮಯದಲ್ಲಿ ಏನು ಮಾಡ್ತಾರೆ, ರಕ್ತ ಬಲಿ ಕೊಟ್ಟಂಥ ಸಮಯದಲ್ಲಿ ಅವರೆಲ್ಲರ ಗಮನ ಅಲ್ಲಿಗೆ ಹೋಗ್ಬಿಡುತ್ತೆ,
ಹ್ಞೂ ಹ್ಞೂ ಹ್ಞೂ
ಅದು ಶಾಂತಿ ಆಗ್ಬಿಡುತ್ತೆ.
ಓಕೆ.
ಅವಾಗ ಇದನ್ನು ಈಸಿಯಾಗಿ ಎತ್ಕೊಂಡ್ಬರ್ಬೋದು ಅಂತ ಮಾಡ್ತಾರಷ್ಟೇ.
ಸೊ ಇದೊಂದು ಕಣ್ ಕಟ್ತಾರೆ, ಏನೋ ಒಂದು ಟ್ರಿಕ್ಸ್ ಥರ ಇದು.
ಟ್ರಿಕ್ಸ್ ಅಷ್ಟೇ, ಅದನ್ನು ದಾರಿ ತಪ್ಪಿಸ್ಲಿಕ್ಕೆ. ಅದೇ ವನಸ್ಪತಿಗೆ ವನಸ್ಪತಿ ಕಡಿಬೇಕಾದ್ರೂ ಅದು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಇವತ್ತು ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ರಕ್ತಭೂತಾಳಿ ಮರ ಅಂತ ಇದೆ. ರಕ್ತ ಚಂದನ ಬೇರೆ, ರಕ್ತ ಭೂತಾಳಿ ಬೇರೆ. ರಕ್ತ ಚಂದನನ ಸರ್ಕಾರ ಬೆಳೆಸಿ ಕಾಸ್ಮೆಟಿಕ್ಸ್ಗೆ ಯೂಸ್ ಮಾಡುತ್ತೆ ಅದನ್ನು, ಕ್ರೀಮು, ಸೋಪು ಇಂಥವಕ್ಕೆಲ್ಲ. ಅದು ರಕ್ತ ಚಂದನ. ನಮ್ಮ ತಾಂತ್ರಿಕ ಪದ್ಧತಿನಲ್ಲಿ ಬಳಸ್ತಕ್ಕಂಥದ್ದು ರಕ್ತ ಭೂತಾಳಿ. ಅದರಲ್ಲಿ ಗಂಡು ಭೂತಾಳಿ, ಹೆಣ್ಣು ಭೂತಾಳಿ, ರಕ್ತ ಭೂತಾಳಿ, ದೇವ ಭೂತಾಳಿ, ಹತ್ತಾರು ಭೂತಾಳಿಗಳಿದ್ದಾವೆ. ಕೆಲವೊಂದು ವಿಚಾರ ಇವನ್ನ ಗುಪ್ತವಾಗಿಡಬೇಕು, ಹೇಳ್ಬಾರ್ದು, ಆದರೂ ನಾನು ಹೇಳ್ತಾ ಇದ್ದೀನಿ. ಆ ಭೂತಾಳಿ ಮರಗಳನ್ನ ಕಡಿಯೋಂಥ ಸಮಯದಲ್ಲಿ ಅದರಲ್ಲಿ ಯಕ್ಷಿಣಿಯರು, ದೇವತೆಗಳು ವಾಸ ಮಾಡ್ತಾ ಇರ್ತಾರೆ. ಅವ್ರನ್ನ ಕೆಳಗಡೆ ಇಳಿಸಿ ನಂತರ ನಾವು ಅದನ್ನು ಕಡಿಬೇಕು. ಆಗ ಏನು ಮಾಡ್ತೀವಿ, ಅದರಲ್ಲಿರೋ ದೇವತೆಗಳೆಲ್ಲ ಯಾರು ಸಾತ್ವಿಕ ದೇವತೆಗಳಲ್ಲ, ಉಗ್ರ ದೇವತೆಗಳು, ಎಲ್ಲರೂ ಕೂಡ ಬಲಿಪೂಜೆ ತಗೊಳ್ಳೋ ಅಂಥವ್ರೆ. ಅದಕ್ಕೆ ಏನು ಮಾಡ್ತೀವಿ ನಾವು, ಅದಕ್ಕೆ ಒಂದೇನೋ ಒಂದು ಕೋಳಿನೋ ಒಂದು ಕುರಿನೋ ಕುಯ್ದು ಆ ದೇವತೆಗಳಿಗೆಲ್ಲ ಆಹಾರ ಕೊಟ್ಟು ಅವ್ರನ್ನ ಅಲ್ಲಿ ಕೆಳಗಿಳಿಸಿ ಆ ಮರನ ನಾವು ಕಟ್ ಮಾಡ್ಕೊಂಬರ್ತೀವಿ.
ಓಕೆ.
ಆ ಮರ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಇವತ್ತು ಗ್ರಂಥಿ ಅಂಗಡಿಲಿ ತಗೊಂಬಂದು ಹಾಕಿ ನಾನು ಮಾಡಿದ್ದೀನಿ ಅಂತಾರೆ. ರಕ್ತ ಭೂತಾಳಿ ಮರನ ಹಿಂಗೆ ಚಿವುಟಿದ್ರೆ ಬ್ಲಡ್ ಬರುತ್ತೆ, ಅದಕ್ಕೆ ಅದನ್ನ ರಕ್ತ ಭೂತಾಳಿ ಮರ ಅಂತ ಹೇಳ್ತೀವಿ.
ಸೊ ಸೊ ಸಾಮಾನ್ಯವಾಗಿ ಎಲ್ಲ ಜನಗಳಿಗೆ ಅದು ಸಿಗುತ್ತಾ, ಇಲ್ಲ ಎಂಥ ಒಂದು ಜಾಗದಲ್ಲಿ ಅದು ಇರುತ್ತೆ? ಪತ್ತೆ ಮಾಡೋದು ಹೇಗೆ?
ಸರ್? ಅದು ನಮ್ಮ ಸಿದ್ರಬೆಟ್ಟ ಕಾಡಲ್ಲಿದೆ, ನಮ್ಮ ದೇವರಾಯನದುರ್ಗ, ತುಮಕೂರು ತಾಲೂಕು ದೇವರಾಯನದುರ್ಗ ಕಾಡಲ್ಲಿದೆ, ಬಾಗೇಪಲ್ಲಿ ಆದಿನಾರಾಯಣ ಬೆಟ್ಟದಲ್ಲಿದೆ, ಶಿವಮೊಗ್ಗದಲ್ಲಿದೆ, ತಿಪ್ಟೂರ್ ಫಾರೆಸ್ಟಲ್ಲಿದೆ, ಬಾಬಾ ಬುಡನ್ಗಿರಿನಲ್ಲಿದೆ, ನಮ್ಮ ಅಕ್ಕಪಕ್ಕದಲ್ಲೇ ಇದೆ. ಆದರೆ ಅದು ನಮ್ಮಂಥವ್ರಿಗೆ ಕೆಲ್ಸಕ್ಕೆ ಬಿಟ್ಟು ಬೇರೆ ಏನಕ್ಕೂ ಕೆಲ್ಸಕ್ಕೆ ಬರಲ್ಲ,
ಬೇರೆ ಏನಕ್ಕೂ ಯೂಸ್ ಆಗಲ್ಲ,
ಬೇರೆ ಏನಕ್ಕೂ ಯೂಸ್ ಆಗಲ್ಲ. ಅದು ತುಂಬ ಸ್ಮೂತ್ ಮರ, ಸೌದೆಗೆ ಬರುತ್ತೆ ಬಿಟ್ಟರೆ ಸೌದೆಗೆ ಇಡೋಕ್ಕಾಗಲ್ಲ. ಅದು ಬಿಟ್ಟರೆ ದೇವತೆ ಕೆಲ್ಸಕ್ಕೆ ಬಿಟ್ಟರೆ ಬೇರೆ ಏನಕ್ಕೂ ಯೂಸ್ ಆಗಲ್ಲ ಮರ. ಕೆಲವು ಜನ ತಪ್ಪು ಮಾಹಿತಿ ಕೊಡ್ತಾರೆ, ರಕ್ತ ಚಂದನ ಇದು ರಕ್ತ ಚಂದನ. ರಕ್ತ ಚಂದನಕ್ಕೂ ರಕ್ತ ಭೂತಾಳಿಗೂ ವ್ಯತ್ಯಾಸ ಇದೆ. ರಕ್ತ ಭೂತಾಳಿ ಮರದ ಎಲೆ ಅಗಲವಾಗಿ ಬರ್ತವೆ, ರಕ್ತ ಚಂದನದ ಎಲೆ ಬರೀ ಇಷ್ಟಿಷ್ಟು ಮಾತ್ರ ಬರುತ್ತೆ. ಅದು ಮರದ ಹತ್ರ ಹೋಗ್ತಿದ್ದಂಗೆ ಗೊತ್ತಾಗುತ್ತೆ, ಓ ಇದರಲ್ಲಿ ಯಾಕೆ ಮರದಲ್ಲಿ ಬ್ಲಡ್ ಬರ್ತಾ ಇದೆ ಅಂತ. ರಕ್ತ ಚಂದನದ ಮರದಲ್ಲಿ ಬ್ಲಡ್ ಬರಲ್ಲ, ರಕ್ತ ಭೂತಾಳಿ ಮರದಲ್ಲಿ ಬ್ಲಡ್ ಬರುತ್ತೆ.
ಸೊ ಅದು ದೇವತೆ ಕೆಲಸ,
ಅದು ದೇವತೆಗಳ ಕೆಲಸಕ್ಕೆ ಮಾತ್ರ ಉಪಯೋಗಿಸ್ತೀವಿ ನಾವು.
ಸೊ ಈಗ ನಿಮ್ಮಲ್ಲಿರೋ ವಿದ್ಯೆಗಳನ್ನ ಯಾರಾದರೂ ಕಲಿಬೇಕು ಅಂದರೆ ಏನೆಲ್ಲ ನಿಯಮಗಳಿದಾವೆ, ಯಾವ ಥರ ನೀವು ಅವ್ರಿಗೆ ಕಲಿಸ್ಕೊಡ್ಬೇಕು ಈ ಥರ?
ಹಿಂದಿನಿಂದಲೂ ನಾನು ತುಂಬ ವಿಡಿಯೋದಲ್ಲಿ ತಿಳಿಸ್ತಾ ಬಂದಿದ್ದೀನಿ ಅರವಿಂದ್ ಸರ್. ಖಂಡಿತ ವಿದ್ಯೆ ಕಲಿಸ್ತೀನಿ, ಆದರೆ ಲೋಕ ಕಲ್ಯಾಣಕ್ಕೋಸ್ಕರ ಬಳಸ್ತೀನಿ ಅಂತ ಬಂದವ್ರಿಗೆ ಮಾತ್ರ. ನನ್ನ ಸ್ವಂತಕ್ಕೆ ಬೇಕು, ನನಗೆ ಬೇಕು. ಮೊನ್ನೆ ಯಾರೋ ಒಬ್ಬ ವ್ಯಕ್ತಿ ಬಂದಿದ್ರು, ಹೆಸರು ಬೇಡ, ನನಗೆ ವಿದ್ಯೆ ಕಲಿಸಿ, ನೀವು ಹೇಳಿದ್ದೀರಾ Swadesh Media ದಲ್ಲಿ ಹೇಳಿದ್ದೀರಾ ವಿದ್ಯೆ ಕಲಿಸ್ತೀವಿ ಅಂತ ಹೇಳಿದ್ದೀರಾ, ನನಗೆ ಇದು ದೀಕ್ಷೆ ಕೊಡ್ತೀನಿ ಅಂತ ಹೇಳಿದಿರಾ, ಕೊಡಿ ದೀಕ್ಷೆನ, ನನಗೆ ಕೊಡ್ಬೇಕು ದೀಕ್ಷೆನ ಅಂದರು. ಕರೆದು ಕುಂಡಿಸ್ಕೊಂಡೆ ಇದೇ ಜಾಗದಲ್ಲಿ. ದೀಕ್ಷೆಗೂ ವಿದ್ಯೆಗೂ ವ್ಯತ್ಯಾಸ ಹೇಳು. ಅದೇ ಅವ್ರು ಮೊನ್ನೆ ಕರ್ಕೊಂಡೋಗಿದ್ರು, 15,000 ಇಸ್ಕೊಂಡ್ರು, ಹಳ್ಳದ ದಡದಲ್ಲಿ ಕುಂಡ್ರಿಸಿದ್ರು, ಒಂದು ರುದ್ರಾಕ್ಷಿ ಬೀಜ ಕುತ್ತಿಗೆ ಕಟ್ಟಿದ್ರು, 15,000 ಇಸ್ಕೊಂಡ್ರು, ಓಂ ನಮಃ ಶಿವಾಯ ಅಂತ ಹೇಳಿದ್ರು. ನಾನು 108 ಸಲ ಹೇಳಿದೆ, ಆಯ್ತು ಹೋಗು ಅಂತೇಳಿ ಕಳಿಸಿದ್ರು. ನೀವು ಕೊಡ್ರಿ ಕಾಳಿ ದೀಕ್ಷೆ ಕೊಡ್ರಿ ನನಗೆ. ಕಾಳಿ ದೀಕ್ಷೆ ಅಂತ ಎಲ್ಲಿದೆ? ಅದನ್ನು ಪಡೀಲಿಕ್ಕೆ ನಿನ್ಗೆ ಅರ್ಹತೆ ಇದೆಯಾ ಫಸ್ಟು? ಆಮೇಲೆ ನಂತರ ಕೇಳಿದೆ, ಏನಕ್ಕೋಸ್ಕರ ಇದು ನಿನಗೆ ಅಂತ ಕೇಳಿದಕ್ಕೆ, ನನ್ನ ಮನೆಗೆ ಸಮಸ್ಯೆ ಆಗ್ಬಿಟ್ಟಿದೆ, ಆ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ನನಗೆ ದೀಕ್ಷೆ ಬೇಕು. ಯಾರೇ ವೀಕ್ಷಕರು ತಪ್ಪಾಗಿ ತಿಳಿಬಾರ್ದು. ನಾನು ಆ ವ್ಯಕ್ತಿಗೆ ಒಂದು ಮಾತು ಹೇಳಿದೆ, ಈಗ ನನಗೆ ಒಂದು ಲೋಟ ಹಾಲು ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ಈಗ ಅನ್ಸ್ಬಿಟ್ಟಿದೆ ನನಗೆ, ಏನು ಮಾಡೋದು? ಸಂತೆಗೋಗಿ ಒಂದು ಹಸು ತಗೊಂಬಂದು ಅದು ಕರು ಹಾಕೋವರೆಗೂ ಕಾಯ್ದು ಕರು ಹಾಕ್ಸಿ ಹಾಲು ಕರೆದು ಹಾಲು ಕಾಯಿಸಿ ಕುಡಿಯೋದ? ಇಲ್ಲ ಇಲ್ಲ ಅಂಗಡಿಗೆ ಹೋಗಿ ನಂದಿನಿ ಬೂತಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಬಂದು ಒಲೆ ಮೇಲೆ ಇಟ್ಟು ಕಾಯಿಸ್ಬಿಟ್ಟು ಕುಡಿದು ಬಿಡೋದ? ಯಾವ್ದು ಒಳ್ಳೇದು?
ಸೊ ಈಸಿಯಾಗಿ ಸಿಗೋದೇ ತೊಗೊಳೋದು.
ನಿನಗೆ ಬೇಕಾಗಿರೋದು ಒಂದು ಲೋಟ ಹಾಲು. ನಿನ್ನ ಮನೇಲಿ ಒಂದು ಸಮಸ್ಯೆ ಇದೆ, ಅದನ್ನು ಪರಿಹಾರ ಮಾಡಿಕೊಂಡ್ರೆ ನೀನು ಕ್ಲಿಯರ್. ಮತ್ತು ನೀನು ಇಷ್ಟೆಲ್ಲ ಸಾಧನೆ ಹುಡುಕೊಂಡು ಯಾಕೆ ಓಡಾಡ್ತಾ ಇದೆಯಾ? ಯಾರಾದರೂ ಒಬ್ಬ ತಿಳಿದಿರ್ತಕ್ಕಂಥ ಗುರು ಹತ್ರ ಹೋಗಿ, ಅಪ್ಪ ನನಗೆ ಕಷ್ಟ ಇದೆ, ಇಲ್ಲ ಯಾರೋ ಒಂದು ಶಕ್ತಿಯುತವಾದ ತಾಯಿ ಹತ್ರ ಹೋಗಿ ಕೈ ಮುಗಿದು, ತಾಯಿ ನಂಗಿಂತ ಕಷ್ಟ ಇದೆ ಪರಿಹಾರ ಮಾಡ್ಕೊಡ್ತಾಯಿ ಅಂದರೆ ಪರಿಹಾರ ಮಾಡಿಕೊಡ್ತಾರೆ.
ಹೌದು.
ನಿನ್ನ ಉದ್ದೇಶ ನಿನ್ನ ಕಲ್ಯಾಣಕ್ಕಾಗಿ. ಅದೇ ನೀನು ಬಂದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದೀನಿ ನಾನು, ನಂಗೆ ಲೋಕ ಕಲ್ಯಾಣ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಆಧ್ಯಾತ್ಮದ ಬಗ್ಗೆ ನನಗೆ ಒಲವಾಗಿದೆ, ನಂಗೆ ವಿದ್ಯೆ ಕಲಿಸಿ ಅಂದರೆ ಖಂಡಿತ ಕಲಿಸ್ತಾ ಇದ್ದೆ.
ಇನ್ನೊಂದು ನಾನು ಆಗಲೇ ಹೇಳ್ದಂಗೆ ನೋಡಿ ಕಲಿಯೋದು, ಮಾಡಿ ಕಲಿಯೋದು, ಕೇಳಿ ಕಲಿಯೋದು ತುಂಬ ಇರೋದ್ರಿಂದ ಬರೀ ನಾನು ಮಂತ್ರ 1000 ಬರ್ಕೊಡ್ತೀನಿ, ಬುಕ್ಕಿದ್ದಾವೆ, ತಳೆಗರಿಗಳಿದ್ದಾವೆ, ಬರ್ಕೊಟ್ಬಿಡ್ತೀನಿ, ತಗೊಂಡೋಗಿ ಏನು ಮಾಡ್ಕೊತೀರಾ? ನಾನು ಅದಕ್ಕೆ ಏನು ಬಳಸ್ತೀನಿ? ಒಂದು ಬಾಲಗ್ರಹ ಯಂತ್ರಕ್ಕೆ ಎಷ್ಟು ಬೀಜಾಕ್ಷರ ಬರೆದ್ರೆ ಬಾಲಗ್ರಹ ಬಿಡುತ್ತೆ ಅನ್ನೋದನ್ನು ತಿಳ್ಕೊಬೇಕಲ್ವ? ಇದನ್ನ ಡೈರೆಕ್ಟಾಗಿ ಬಂದು ನನ್ನ ಹತ್ರ ದೀಕ್ಷೆ ಕೊಡಿ ಅಂತ ದೀಕ್ಷೆ ತಗೊಂಡೋದ್ರೆ ಹೆಂಗಾಗುತ್ತೆ ಅಂದರೆ, ಡ್ರೈವಿಂಗ್ ಸ್ಕೂಲಲ್ಲಿ ಕಲ್ತ ಡ್ರೈವರ್ ಆಗ್ಬಿಡ್ತಾನೆ. ಹೌದಲ್ವಾ ಸರ್?
ಸ್ವಂತ ಅನುಭವ ಕಮ್ಮಿ ಇರುತ್ತೆ.
ಹೌದು. ಅವನಿಗೆ ಬರೀ ಎಷ್ಟೇ ಹೇಳ್ಕೊಟ್ಟಿರ್ತಾರೆ, ಇದು ಕ್ಲಚ್ಚು, ಇದು ಗೇರು, ಇದು ಬ್ರೇಕಪ್ಪ, ಇಷ್ಟೇ ದೂರದಲ್ಲಿ ಹೋಗಬೇಕು, ಇಷ್ಟರಲ್ಲೇ ಹೋಗಬೇಕು, ಇದೇ ಸ್ಟೇರಿಂಗ್ ಬ್ಯಾಲೆನ್ಸ್ ಅಂತ ಹೇಳ್ಕೊಟ್ಟಿರ್ತಾರೆ, ಅಷ್ಟಾಗೆ ಹೋಗ್ತಾನೆ. ಅವನಿಗೆ ಅದರಲ್ಲಿ ಏನಾದರೂ ಸಣ್ಣ ವ್ಯತ್ಯಾಸಗಳಾದರೂ ಕೂಡ ಅದನ್ನು ರಿಪೇರಿ ಮಾಡ್ಕೊಂಡು ತರೋ ಅಂಥ ಶಕ್ತಿ ಗೊತ್ತಿರಲ್ಲ. ಅದೇ ಒಬ್ಬ ಕ್ಲೀನರ್ ಆಗಿ ಡ್ರೈವಿಂಗ್ ಕಲ್ತವನಿಗೆ ಅದು ಏನಾದರೂ ಕೂಡ ರೆಡಿ ಮಾಡ್ಕೊಂಡು ಗ್ಯಾರೇಜ್ವರೆಗೂ ತೊಗೊಂಬರ್ತೀನಿ ಅನ್ನೋ ಅಷ್ಟು ಸಾಮರ್ಥ್ಯ ಇರುತ್ತೆ. ಈ ವಿದ್ಯೆನಲ್ಲೂ ಅಷ್ಟೇ ಗುರು ಹಿಂದೆ ಸುತ್ತಬೇಕು. ಗುರು ಹಿಂದೆ ಸುತ್ತಿ ಗುರು ಜೊತೆ ತಿರುಗಾಡಿ ಅದೇನು, ಯಾವ ವಿದ್ಯೆ ಯಾವ ಸಮಯಕ್ಕೆ ಬಳಸ್ತಾರೆ, ಯಾವ ಮಂತ್ರ ಯಾವ ಕೆಲ್ಸಕ್ಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡಾಗ ಮಾತ್ರ ಇವೆಲ್ಲ ಸಾಧನೆ ಮಾಡೋಕ್ಕಾಗೋದು.
ಸೊ ಇದರಲ್ಲಿ ಸಂಪೂರ್ಣವಾಗಿ ಕಲಿಯೋಕೆ ಆಸಕ್ತಿ, ಅದರಲ್ಲೂ ಕೂಡ ನೀವು ಹೇಳ್ದಂಗೆ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತೀವಂದರೆ ಯಾವೆಲ್ಲ ವಿದ್ಯೆಗಳನ್ನ ನಿಮ್ಮ ಹತ್ರ ಸುಮಾರು ವಿದ್ಯೆಗಳಿದ್ದಾವೆ, ಯಾವ ವಿದ್ಯೆಗಳು ಮಾತ್ರ ನೀವು ಕೊಡೋಕ್ಕೆ ಸಾಧ್ಯ, ಇಲ್ಲ ಎಲ್ಲವೂ ಕೊಡ್ತೀರಾ?
ಚೌಡಿ ವೈದ್ಯ ಕಲಿಬೋದು, ರಾಜವೈದ್ಯ ಕಲಿಬೋದು. ರಾಜವೈದ್ಯ ಅಂದರೆ ನಾರು, ಬೇರು, ಔಷಧಿ. ಚೌಡಿ ವೈದ್ಯ ಅಂದರೆ ದೈವ ವೈದ್ಯ. ಈಗೇನು ನಾವು ಮಾಡ್ತಾ ಇದ್ದೀವಿ ಈ ವೈದ್ಯ ಆಸಕ್ತಿಯಿಂದ ಕಲಿತ್ರೆ ಖಂಡಿತ ಕಲಿಬೋದು. ಮುಂದಿನ ದಿನದಲ್ಲಿ ಇದೇ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠದಲ್ಲಿ ಒಂದು ಏನು ನಮ್ಮ ಕಲಿಯೋಕ್ಕೆ ಆಸಕ್ತಿ ಇರ್ತಕ್ಕಂಥ ಜನಗಳಿಗಾಗಿ ಒಂದು ವೇದ ಪಾಠಶಾಲೆನೂ ಕೂಡ ತೆರಿತೀನಿ.
ಸೂಪರ್.
ಯಾಕೆಂದರೆ ಇದು ನಶಿಸಿ ಹೋಗಬಾರ್ದು, ನಮ್ಮ ವಿದ್ಯೆ ಮುಂದಿನ ಪೀಳಿಗೆಗೆ ಸಿಕ್ಕಬೇಕು, ಬೆಳಿಬೇಕು. ಅದಕ್ಕೋಸ್ಕರ ಒಂದು ವೇದ ಪಾಠಶಾಲೆಯನ್ನು ತೆರೆದು ಯಾರಿಗ ಆಸಕ್ತಿ ಇರುತ್ತೆ, ವಯಸ್ಸಿನ ಲಿಮಿಟ್ ಇಲ್ಲ, ಯಾವ ವಯಸ್ಸಲ್ಲಿ ಬೇಕಾದರೂ ಬಂದು ಸೇರಿ ಅದನ್ನು ಕಲಿಯೋಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಕಲಿಸ್ಕೊಡ್ತೀವಿ.
ಸೊ
ಯಾಕೆಂದರೆ ಇಲ್ಲಿಗೆ ಬಂದು ಉಳ್ಕೊಳ್ಳಿಕ್ಕೆ ರೂಮಿನ ವ್ಯವಸ್ಥೆ ಬೇಕು, ಊಟ ವಸತಿ ವ್ಯವಸ್ಥೆ ಬೇಕು. ಇನ್ನು ಇವಾಗೆಲ್ಲ ಪ್ರಾರಂಭ ಮಾಡ್ತಾ ಇದ್ವಿ ನಾವು. ಅದಕ್ಕೆ ಅನುಕೂಲ ಎಲ್ಲ ಆದ ನಂತರ, ರೂಮ್ಗಳಾದ ನಂತರ ಖಂಡಿತ ಇಲ್ಲಿ ಇರಿಸ್ಕೊಂಡು ಕಲಿಸ್ಕೊಡ್ತೀವಿ.
ಸೂಪರ್, ಒಳ್ಳೆ ವಿಚಾರಗಳು. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಈ ವಿದ್ಯೆಗಳು ಕಲಿಯೋದಕ್ಕೆ ತುಂಬ ಜನಕ್ಕೆ ಆಸಕ್ತಿ ಇದೆ. ಅದರಲ್ಲಿ ಲೇಡೀಸು ಜೆಂಟ್ಸು ಎಲ್ಲ ಇದ್ದಾರೆ. ಇದರಲ್ಲಿ ಲೇಡೀಸ್ಗೂ ಕಲಿಸ್ಕೊಡ್ತೀರಾ?
ಖಂಡಿತವಾಗ್ಲೂ ಕಲಿಬೋದು.
ಸೂಪರ್. ಸೊ ಆಸಕ್ತಿ ಇರೋರಿಗೆ ಅಂದರೆ ಮುಂದೆ ದಿನಗಳಲ್ಲಿ ಅವರು ತಿಳಿಸ್ತಾರೆ ಅದ್ರ ಬಗ್ಗೆ ಯಾವಾಗ ಅಂತೇಳಿ, ಅದನ್ನು ನಾವು ನಿಧಾನವಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆಸಕ್ತಿ ಇದ್ದವ್ರಿಗೆ ಈ ವಿದ್ಯೆಗಳು ಕಲಿತು ಅದು ಲೋಕ ಕಲ್ಯಾಣಕ್ಕೆ ಆಗೋ ಥರ ಇದ್ದರೆ ಮಾತ್ರ ಅವ್ರು ಕಲಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಇದನ್ನು ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ rajan thimmaiah ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.